ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome back to our channel. ನಾನು ನಿಮ್ಮ ಗೀತಾ. ಸ್ನೇಹಿತರೆ, ಇವತ್ತಿನ ವ್ಲಾಗ್ ಬಂದುಬಿಟ್ಟು ನವರಾತ್ರಿಯ ಮೂರನೇ ದಿನದ್ದಾಗಿರುತ್ತೆ. ನಾನು 2 ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡ್ತಾ ಬಂದಿದ್ದೀನಿ. ಯಾರೆಲ್ಲ ನೋಡಿದ್ದೀರಾ ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ ನನ್ನ ಚಾನಲಲ್ಲಿ. ಇದು ಮೂರನೇ ದಿನದ್ದು, ನವರಾತ್ರಿಯ ಮೂರನೇ ದಿನದ್ದು. ಸೊ ಇದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋ. ಪ್ಲೀಸ್ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೇನು ಅನ್ನಿಸ್ತು ಅನ್ನೋದು ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಿನ್ನೆ ನೈಟೇ ನಾನು ಕ್ಲೀನ್ ಆ್ಯಸ್ ಯೂಸ್ವಲ್ ನೀವು ನೋಡಿರ್ಬೋದು, ನಾನು ನೈಟೆಲ್ಲ ಕ್ಲೀನ್ ಮಾಡಿಕೊಂಡೇ ಇಟ್ಕೊಂಡು ಮಲಗಿದ್ರೆ ಬೆಳಗ್ಗೆ ಈಸಿ ಆಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಲೇಟ್ ಆಗಿದ್ದರೂ ನಾವು ಕವರ್ ಮಾಡ್ಕೊಂಬಿಡ್ಬೋದು. ಬನ್ನಿ ಮರಕ್ಕೆ ಪೂಜೆಗೆ ಹೋಗೋದು. ನೈಟ್ ಆಲ್ಮೋಸ್ಟ್ ಅಲ್ಲೆಲ್ಲ ಕ್ಲೀನ್ ಇದ್ಬಿಟ್ರೆ ಅಡುಗೆ ಮನೆ, ಸೊ ಒಳಗಡೆ ಬಂದ ತಕ್ಷಣವೂ ಏನೋ ಸ್ವಲ್ಪ ಸಮಾಧಾನವೂ ಇರುತ್ತೆ. ಎಲ್ಲ ಹಾಗೆ ಹಾಗೆ ಮೆಸ್ಸಪ್ ಆಗಿದ್ದರೆ ಮನಸ್ಸಂತೂ ಬರೋದೇ ಇಲ್ಲ, ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು ಅನಿಸುತ್ತೆ. ಇದಾದರೆ ಆರಾಮಾಗಿ ಹೊಸಲು ಪೂಜೆ, ಹೊಸ್ತಿಲು ಪೂಜೆ ಅದೆಲ್ಲ ಮುಗಿಸ್ಕೊಂಡು ಆರಾಮಾಗಿ ದೇವಸ್ಥಾನಕ್ಕೆ ಹೋಗ್ಬೋದು ಅಂಥೇಳಿ. ಈ ಕಡೆ ಎದ್ದ ತಕ್ಷಣ ಅಂತಂದರೆ ನಿಮಗೆ ಹಾಗೆ ತೋರಿಸ್ದೆ ನಾನು ಮನೇನ. ಸೊ ಈ ಕಡೆ ಬಂದು ನೀರನ್ನ ಬಿಸಿ ಮಾಡೋಕ್ಕೆ ಅಂದರೆ ಕಾಯ್ಸೋಕ್ಕಿಟ್ಟೆ ಸ್ನಾನ ಮಾಡೋದಕ್ಕೋಸ್ಕರ. ಇವಾಗ ಬಾಗಿಲನ್ನ ಓಪನ್ ಮಾಡಿ ನೋಡ್ಬೋದು, ನಿನ್ನೆ ರಂಗೋಲಿ ಹಾಗೆ ಇದೆ. ಸೊ ಇದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಹೊಸ್ತಿಲಿಗೆ ಅರಿಶಿನ ಕೊಟ್ಟು ರಂಗೋಲಿ ಎಲ್ಲ ಹಾಕಿ ಪೂಜೆ ಮುಗಿಸ್ಕೋಬೇಕಾಗತ್ತೆ. ಆದಷ್ಟು 5:30 ಒಳಗಡೆನೇ ದೇವಸ್ಥಾನಕ್ಕೆ ಹೋಗ್ತೀನಿ ನಾನು. ಇವಾಗ 4 o'clock ಆಗಿದೆ ನಾನು ಎದ್ದಾಗ. ಎಲ್ಲ ಬಾಗಿಲಲ್ಲಿ ಆ್ಯಕ್ಚುಲಿ ಸೆಕ್ಯೂರಿಟಿ ಅವರೇ ಕ್ಲೀನ್ ಮಾಡ್ತಾಯಿದ್ರು. ಸ್ವಲ್ಪ ಲೇಟ್ ಆಗಿದೆ ಅನಿಸುತ್ತೆ ಅವರು ಎದ್ದೇಳೋದು. ಅವ್ರು ಬಂದು ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ. ನಾವಿರೋದು ಅಪಾರ್ಟ್ಮೆಂಟಲ್ಲಲ್ವ, ಸೊ ಹೊರಗಡೆ ಅವರೇ ಕ್ಲೀನ್ ಮಾಡ್ತಾರೆ. ಸಮ್ ಟೈಮ್ ಕ್ಲೀನ್ ಮಾಡಿರ್ತಾರೆ, ಸಮ್ ಟೈಮ್ ಕ್ಲೀನ್ ಮಾಡಿರಲ್ಲ. ನಾನೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಅವ್ರು ಬಂದು ಮಾಡಲಿ ಅಂತ ಕಾಯ್ಕೊಂಡೇನು ಕೂತ್ಕೊಳ್ಳಲ್ಲ. ಸೊ ಯಾರು ಮಾಡಿದ್ರೇನು ಬಿಟ್ರೇನು ನಮ್ಮ ಮನೆ ಹೊಸ್ತಲು ನಾವೇ ಕ್ಲೀನ್ ಇಟ್ಕೋಬೇಕಲ್ವ. ಸೊ ಹೀಗಾಗಿ ನಾನೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಎಲ್ಲನೂ ಬೆಳಿಗ್ಗೆ. ಅವರು ಆಮೇಲೆ ಬಂದು ಸ್ವಲ್ಪ ಮುಂದ್ಗಡೆ ಅದೆಲ್ಲ ಕಲ್ಲೆಲ್ಲ ಒರೆಸ್ಕೊಂಡು ಹೋಗ್ತಾರೆ. ಸೊ ಮುಂದ್ಗಡೆ ನನ್ನ ಬಾಗಿಲು ಮುಂದೆ ಏನಿರುತ್ತಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ತಿಲೆಲ್ಲ ಪೂಜೆ ಮಾಡಿಕೊಂಡು ರಂಗೋಲಿ ಹಾಕಿ, ಸೊ ನಾರ್ಮಲಾಗಿ 9 ಡೇಸ್ವರೆಗೂ ನಾನು ದೀಪ ಹಚ್ತೀನಿ ಬಾಗಿಲ ಎದುರುಗಡೆ. ಬಾಗಿಲು ಪೂಜೆ ಮಾಡಿ ದೀಪ ಹಚ್ಚಿ ಆಮೇಲೆ ನಾನು ಪೂಜೆ ಮಾಡುವಾಗ ಪೂಜೆ ಮಾಡ್ಕೊಳ್ತೀನಿ ನಾರ್ಮಲಾಗಿ. ಫಸ್ಟಿಗೆ ಎದ್ದ ತಕ್ಷಣ ಅಂದರೆ ಹೊರಗಡೆದೇ ಕ್ಲೀನಿಂಗ್ ಎಲ್ಲರೂ ಮಾಡೋದೇ. ಸೊ ನಾನು ಹಾಗೆ ಮಾಡ್ತೀನಿ. ಇದು ವಿಡಿಯೋನ, ರಂಗೋಲಿ ಹಾಕ್ತಾಯಿರೋ ವಿಡಿಯೋನ ಆನ್ ಮಾಡಿ ಇಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ರಂಗೋಲಿ ಬಿಡಿಸುವಾಗ ಆನೇ ಆಗಿಲ್ಲ, ಅದು ಫೋನ್ ಹಾಗೆ ಇಟ್ಬಿಟ್ಟಿದ್ದೀನಿ. ಆಮೇಲೆ ನೋಡ್ತೀನಿ ಆನೇ ಇರಲಿಲ್ಲ.
ಅದಕ್ಕೋಸ್ಕರ ಹಾಕಿದಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಮಿಸ್ ಆಗಿಬಿಡ್ತದು. ನಾನು ಸಿಂಪಲ್ಲಾಗಿ ಬಿಡಿಸ್ಕೊಳ್ತೀನಿ, ನನಗೆ ಅಷ್ಟೊಂದು ರಂಗೋಲಿ ಬರಲ್ಲ. ಓಕೆ, ಬಾಗಿಲು ಮುಂದೆ ಹೆಂಗೆ ರಂಗೋಲಿ ಎಲ್ಲ ಹಾಕಬೇಕು ಆ ಥರ ಅಂತೂ ಹಾಕ್ತೀನಿ. ಸೊ ಹೊಸ್ತಿಲಿಗೆಲ್ಲ ಹೂವು ಇಟ್ಬಿಟ್ಟು ಅದೇ ಹೇಳಿದ್ನಲ್ಲ ನಿಮಗೆ. ಸೊ ಎರಡು ದೀಪನೂ ಹಚ್ಚಿಟ್ಬಿಡ್ತೀನಿ. ಇಲ್ಲಿ ನೋಡಿ, ನಾನು ಪೂಜೆ ಎದ್ಬಿಟ್ಟು ಬಾಗಿಲು ತೊಳೆದು ಪೂಜೆ ಮಾಡೋಷ್ಟರಲ್ಲಿ ಆಗಲೇ ನನ್ನ ಮಗ ಎದ್ಬಿಟ್ಟಿದ್ದಾನೆ. ಇಲ್ಲಿ ನಾನು ಬರ್ತೀನಿ ದೇವಸ್ಥಾನಕ್ಕಂತ ಬೇಗ ನಿನ್ನೆ ನೈಟೇ ಕೇಳಿದ್ದ, ನಾನು ಹೋಗ್ತೀನಿ ಬೆಳಿಗ್ಗೆ ಅಂತ ಹೇಳಿದ್ದೆ. ಅದನ್ನು ನೆನ್ಪಿಟ್ಕೊಂಡು ಮಲಗಿದ್ದಾನೆ. ಸೊ ಕರೆಕ್ಟಾಗಿ 4 ಗಂಟೆಗೆ ಎದ್ದು ನಿಂತ್ಕೊಂಡ್ಬಿಟ್ಟಿದ್ದಾನೆ. 4, 4:05 ಅಂದರೆ ಎದ್ದು ಹೊರಗಡೆ ಬಂದಿದ್ದಾನೆ. ಈ ಕಡೆ ನಮ್ಮ ಸಿಸ್ಟರ್ ಕಲ್ಲು ಒರೆಸ್ತಾಯಿದ್ರು. ಅವರು ಕಸ ಎಲ್ಲ ಗೂಡಿಸ್ಕೊಂಡು ಕಲ್ಲು ಒರೆಸ್ಕೊಂಡು ಬಂದರೆ ನಾನು ಹೊರಗಿಂದು ಬಾಗಿಲ್ದು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ರಂಗೋಲಿ ಎಲ್ಲ ಹಾಕಿಸ್ಕೊಂಡು ಒಳಗಡೆ ಬರ್ತೀನಿ. ಇವನು ಹೋಗಿ ಮಲ್ಕೋ ಅಂತ ಹೇಳ್ತಾ ಇದ್ದೀನಿ ಅವನಿಗೆ, ಬೇಡ ಹೊರಗಡೆ ಲಾಸ್ಟ್ ದಿನ ಹೋಗೋಣ ಅಂತ ಹೇಳ್ತಾ ಇದ್ದೀನಿ ಅವನಿಗೆ. ಸೊ ರೂಮ್ಗೆ ಹೋಗಿ ಅವನಿಗೆ ಒಳಗಡೆ ಹಾಕಿ ಮಲ್ಕೋ ಅಂತ ಬಾಗಿಲು ಹಾಕಿ, ಸೊ ಹಾಗೆ ಸ್ವಲ್ಪ ಹೊರಗಡೆ ಕಣ್ಣಾಡಿಸಿ ಬರೋಣ ಅಂಥೇಳಿ. ಸೊ ಪ್ರಶಾಂತವಾಗಿರುತ್ತೆ, ಚೆನ್ನಾಗಿರುತ್ತೆ, ಸೈಲೆಂಟಾಗಿ ಸ್ವಲ್ಪ ನಿಂತ್ಕೊಂಡು ನೋಡ್ಕೊಂಡು ಬಂದು ಫ್ರೆಶ್ ಅಪ್ ಆದೆ. ಅಂದರೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು, ಅದೇ ಇವತ್ತು ಚಂದ್ರಘಂಟ ದೇವ್ರದ್ದು ಸ್ಪೆಷಲ್ ಇವತ್ತು. ಹಾಗೆ ಇವತ್ತಿನ ಬಣ್ಣ ಕೂಡ ರಾಯಲ್ ಬ್ಲೂ ಆಗಿರುತ್ತೆ. ಸೊ ಅದೇ ಬಣ್ಣದ್ದು ಸ್ಯಾರಿನೇ ಹಾಕ್ಕೊಂಡಿದ್ದೀನಿ. ಡೈಲಿ ಯಾವ್ಯಾವ ಕಲರ್ ಇರುತ್ತೆ ಅದೇ ಅದೇ ಕಲರ್ ಸ್ಯಾರಿ ಹಾಕ್ಕೊಂಡು ನಾನು ಪೂಜೆಗೆ ಹೋಗ್ತೀನಿ. ಇದು ಡ್ರೆಸ್ಸು ಕೂಡ ಆಫೀಸ್ಗೆ ಅದೇ ಕಲರ್ದೇ ವೇರ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇದ್ದರೆ ಅದೇ ವೇರ್ ಮಾಡ್ಕೊಂಡು ಬರ್ತೀನಿ 9 ಡೇಸ್ವರೆಗೂ. ಇವತ್ತು ಎಲ್ಲವನ್ನು ತೆಗೆದು ಪೂಜೆ ಏನು ಮಾಡಲ್ಲ ನಾನು. ದೇವ್ರದ್ದು ಮುಂದೆ ಇಟ್ಟಿರೋ ಹೂವನ್ನ, ಅದು ಸ್ವಲ್ಪ ಬಾಡೋಗಿರುತ್ತಲ್ಲ, ಯಾವ್ದು ಬಾಡೋಗಿರುತ್ತೆ ಅದನ್ನೆಲ್ಲ ತಕ್ಕೊಂಡು ರಂಗೋಲಿ ಎಲ್ಲ ತೆಗೆದು ಹೊಸದಾಗಿ ರಂಗೋಲಿ ಎಲ್ಲ ಅಮ್ಮನ ಪಾದ ಬಿಡಿಸಿ, ತಾಯಿ ಪಾದ ಬಿಡಿಸಿ ಅದಕ್ಕೆ ಸ್ವಲ್ಪ ಕುಂಕುಮ ಕೊಟ್ಟು ಹಾಗೆ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಳ್ತೀನಿ. ಇನ್ನು ಮಂಗಳವಾರ ಮತ್ತು ಶುಕ್ರವಾರ ಏನಿರುತ್ತಲ್ಲ ಫ್ರೆಂಡ್ಸ್, ಆವಾಗ ಮಾತ್ರ ನಾನು ಎಲ್ಲವನ್ನು ತೆಗೆದು ಕ್ಲೀನಾಗಿ ತೆಗೆದು ಪೂಜೆ ಮಾಡ್ಕೊಳ್ತೀನಿ. ನಾರ್ಮಲಾಗಿ ಎಲ್ಲರೂ ಮಾಡ್ತಾರೆ ಮಂಗಳವಾರ ಮತ್ತು ಶುಕ್ರವಾರ. ಸೊ ನಾನು ಹಾಗೆ ಮಂಗಳವಾರ ಮತ್ತು ಶುಕ್ರವಾರ ಅದು ಸ್ಪೆಷಲ್ ಡೇನೇ ಆಗಿರುತ್ತೆ, ಸ್ಪೆಷಲ್ ಪೂಜೆನೇ ಆಗಿರುತ್ತೆ ಅವತ್ತಿನ ದಿನ. ಈ 9 ಡೇಸ್ ಅಂತಲ್ಲ, ಸೊ ಮಂಗಳವಾರ ಮತ್ತು ಶುಕ್ರವಾರ ನನಗೆ ಸ್ಪೆಷಲ್ ಆಗಿರುತ್ತೆ. ಅವತ್ತಿನ ದಿನ ಏನಾದರೂ ನಾನು ಪೂಜೆ ಮಾಡಿಲ್ಲ ಅಂದರೆ ನನಗೆ ಸಮಾಧಾನ ಇರಲ್ಲ. ಯಾವಾಗ ಸಮ್ಟೈಮ್ ಮಾಡದೇ ಇರೋ ಥರನೂ ಇರುತ್ತೆ, ಅವಾಗೇನೋ ಕಳ್ಕೊಂಡಿರೋ ಥರನೇ ಫೀಲ್ ಆಗ್ತಾ ಇರುತ್ತೆ ನನಗೆ. ಯಾಕಂದ್ರೆ ನಾನಾಗಲೇ ಮಾಡ್ಬೇಕು ಪೂಜೆ, ನಾನೇ ಮಾಡಿದ್ರೇ ಅದೇನೋ ಸ್ಯಾಟಿಸ್ಫ್ಯಾಕ್ಷನ್ ಅಂತಾರಲ್ಲ, ಆ ಥರ ಆಗಿರುತ್ತೆ. ಏನೋ ಕಳ್ಕೊಂಬಿಟ್ಟಿದ್ದೀನಿ ಇವತ್ತೇನೋ ಬೆಳಗ್ಗೆಯಿಂದ ಫೀಲ್ ಇರುತ್ತೆ ಅವತ್ತು ಮಂಗಳವಾರ ದಿನ ಆ ಥರ ಪೂಜೆ ಮಾಡದೇ ಇದ್ದಾಗ.
ಮಾಡಲೇಬೇಕು ನನಗೆ, ಅಂದರೆ ಸಮಾಧಾನ. ಅದು ಮತ್ತೆ ಬೇರೆಯವ್ರು ಮಾಡಿದ್ರೂ ಅದೇನೋ ಅದನ್ನೇ ನೋಡ್ತಾ ಇರ್ತೀನಿ, ಅಷ್ಟು ಸರಿಯಾಗಿಲ್ಲ, ಅಷ್ಟು ಸರಿಯಾಗಿಲ್ಲ ಏನೋ ನನಗೆ ಆ ಥರ ಫೀಲ್ ಆಗುತ್ತೆ, ನಾನೇ ಮಾಡಬೇಕಂತ. ಸೊ ಹಾಗಿರುತ್ತೆ. ಸಿಂಪಲ್ಲಾಗಿ ಅದೇ ನೋಡ್ತಾ ಇರ್ಬೋದು ನೀವು. ಹೂವೆಲ್ಲ ನಿನ್ನೆ ಅಂದರೆ ಮಂಗಳವಾರ ಇಟ್ಟಿರೋ ಹೂವು ಸ್ವಲ್ಪ ಸ್ವಲ್ಪ ಅದು ಗುಲಾಬಿ ಹೂವು ಬಾಡೋಗಿತ್ತು, ಸೇವಂತಿಗೆ ಹೂವೆಲ್ಲ ಸ್ವಲ್ಪ ಚೆನ್ನಾಗಿತ್ತು. ಅದರಲ್ಲೂ ಒಂದೊಂದೆಲ್ಲ ತೆಗ್ದೆ ನಾನು. ಸೊ ಯಾವ್ದು ಚೆನ್ನಾಗಿತ್ತು ಅದಿಟ್ಟು, ಮತ್ತು ಅಗೇನ್ ಮನೇಲಿರೋಂಥ ಹೂವನ್ನು ಪಾದಕ್ಕೆ ಇಟ್ಟು ಕುಂಕುಮ ಅರಿಶಿನ ಕೊಟ್ಟು ಸಿಂಪಲಾಗಿ ಪೂಜೆ ಮಾಡ್ಕೊಳ್ತೀನಿ. ಈ ಥರನೇ ಪೂಜೆ ಇರುತ್ತೆ ನಂದು ನಾರ್ಮಲಾಗಿ, ನಾರ್ಮಲ್ ಡೇಗೆ. ಪ್ರಸಾದ ಅಂತ ಸ್ಪೆಷಲ್ ಪ್ರಸಾದ ಅಂತ ಏನೂ ಮಾಡಲ್ಲ ಫ್ರೆಂಡ್ಸ್, ನಾವು ಮೊದಲಿಂದನೂ ಮಾಡ್ಕೊಂಡು ಬಂದಿಲ್ಲ ಡೈಲಿ ಒಂದು ಪ್ರಸಾದ. ಬಟ್ ಮಾಡಿದ್ರೆ ಗೊತ್ತಿಲ್ಲ ನನಗೆ ಹಿಂಗೇನು ಅಂಥೇಳಿ ಸ್ಪೆಷಲ್ಲಾಗಿ ಏನೂ ಪೂಜೆ ಆ್ಯಡ್ ಮಾಡ್ಕೊಳ್ಳಲ್ಲ. ನಾನು ಯಾವಾಗಲೂ ಫಸ್ಟಿಂದನೂ ಹೇಗೆ ಮಾಡ್ಕೊಂಡು ಬಂದಿದ್ದೀನಿ ಅದೇ ಥರನೇ ಮಾಡ್ಕೊಂಡು ಹೋಗ್ತೀನಿ. ಡೈಲಿ ಒಂದೊಂದು ಪ್ರಸಾದ ಕೊಟ್ಟು ದೇವರಿಗೆ ನೈವೇದ್ಯ ಹಿಡಿತಾರೆ. ಸೊ ನಾನು ಮಂಗಳವಾರ ಶುಕ್ರವಾರ ಬಂದರೆ ಅದೇ ಬಾಳೆಹಣ್ಣು ಮತ್ತು ಪುಟಾಣಿ ಸಕ್ಕರೆ, ಸೊ ಅದನ್ನು ನೈವೇದ್ಯ ಹಿಡಿತೀನಿ. ಅಮಾವಾಸ್ಯೆ ಅಂತ ಹಿಂಗೆ ಬಂದರೆ ಅನ್ನ ಬೆಲ್ಲ. ಸೊ ನನ್ನ ಕೈಲಿ ಏನಾಗುತ್ತೆ, ಬೆಳಗ್ಗೆ ಟೈಮಲ್ಲಿ ನನಗೆ ಟೈಮ್ ಸಿಗೋಲ್ಲ ಆಫೀಸ್ಗೆ ಹೋಗೋದ್ರಿಂದ, ನನಗೇನು ಸಾಧ್ಯನೋ ಅಷ್ಟು ಪ್ರಸಾದ ಕೊಟ್ಟು ಅಮ್ಮನಿಗೆ ಪೂಜೆ ಮಾಡ್ಕೊಳ್ತೀನಿ ನಾನು. ರಾಯರಿಗೆ, ಅಮ್ಮನಿಗೆ, ನಮ್ಮ ಮನೆ ದೇವರು ಚೌಡೇಶ್ವರಿ ಅಮ್ಮ. ಸೊ ಹಾಗೆ ಪೂಜೆ ಮಾಡ್ಕೊಳ್ತೀನಿ. ನಾರ್ಮಲ್ ಸ್ಪೆಷಲ್ ಅಂತ ಏನು ಪ್ರಸಾದ ಎಲ್ಲ ಮಾಡಿ ಅದು ಮಾಡೋಕ್ಕೆ ಹೋಗಲ್ಲ. ಬಟ್ 9 ದಿನ ಲಾಸ್ಟ್ ದಿನ ಏನಿರುತ್ತಲ್ಲ, 9ನೇ ದಿನದ ನವರಾತ್ರಿದು, ಅವತ್ತಿನ ದಿನ ಸ್ಪೆಷಲ್ ಅಡುಗೆ ಸ್ವೀಟ್ ಎಲ್ಲರೂ ಮಾಡೋ ಹಾಗೆ ನಾವು ಮಾಡಿ ಎಲ್ಲ ದೇವ್ರಿಗೆ ಎಡೆ ಕೊಟ್ಟು ಉಡಿ ತುಂಬಿ, ಸೊ ಹಬ್ಬ ಅವತ್ತು ಮಾಡ್ತೀವಿ. ಡೈಲಿ ಏನು ಸ್ಪೆಷಲಾಗಿ ಪ್ರಸಾದ ಎಲ್ಲ ಬೆಳಗ್ಗೆ ನನಗೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ. ನಾನು ಮಾಡ್ಕೊಂಡು ಬಂದೂ ಇಲ್ಲ, ಫಸ್ಟಿಂದನೂ ಮಾಡ್ಕೊಂಡು ಬಂದೂ ಇಲ್ಲ. ಈ ಥರನೇ ಸಿಂಪಲ್ಲಾಗಿ ಪೂಜೆನ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ತೀನಿ. ನೋಡ್ಬೋದು ಆ ಪೂಜೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ರಂಗೋಲಿ ಕೂಡ ಹೇಗೆ ಬಂದಿದೆ ಅಂತಲೂ ಪ್ಲೀಸ್ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡ್ಬೋದು ನನ್ನ ಪೂಜೆ ಇದಾಗಿತ್ತು ಮನೆಯದು. ಆಗಲೇ ನಂದು ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ 5:15 5:10ವರೆಗೂ ಆಗಿಬಿಟ್ಟಿತ್ತು. ಮತ್ತೆ ನನ್ನ ಮಗ ಎದ್ದು ನಾನು ಬರ್ತೀನಿ ಬರ್ತೀನಿ ಅಂತ ಮತ್ತೆ ಹಠ ಸ್ಟಾರ್ಟ್ ಮಾಡ್ದೆ. ಇಲ್ಲಾಂದರೆ ಅವನಿಗೂ ನನ್ನ ಜೊತೆನೇ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಮಾಡ್ಕೊಂಡ್ಬಿಡ್ತಿದ್ದೆ. ಆಯ್ತು ಬಾಪ ಅಂಥೇಳಿ ಅವನು ಜೊತೆಗೆ ಕರ್ಕೊಂಡು ಹೋದ್ವಿ ನಾವು. ಇರಲಿ ನಿಂತ್ಕೊಳ್ತಾನೆ ಅಂಥೇಳಿ, ಯಾಕಂದರೆ ತುಂಬ ರಶ್ ಇರುತ್ತೆ ಅಲ್ಲಿ. ಸೊ ಅವ್ನು ಹೊರಗಡೆ ನಿಂದ್ರಿಸಿ ನಾನು ಪೂಜೆ ಮುಗಿಸ್ಕೊಂಡು ಬಂದೆ. ಹೊರಗಡೆ ಇವಾಗ ಹೊರಟ್ವಿ ನಾವು ಪೂಜೆಗೆ. ಸೊ ಸ್ಪೀಡ್ ತೋರಿಸ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಒಂದು 10 ಮಿನಿಟ್ಸ್ ಸಾಕು ವಿಡಿಯೋ ಅಂಥೇಳಿ.
ಇದ್ರ ಜೊತೆಗೇ ಡೇ ವ್ಲಾಗ್ ಅಂದರೆ ಕಂಟಿನ್ಯೂ ವ್ಲಾಗ್ ಹಾಕೋಣ ಅಂತ ಅಂದ್ಕೊಳ್ತೀನಿ, ಬಟ್ ಅದೇ ಇರುತ್ತೆ, ಅದೇ ಟಿಫನ್ ಮಾಡ್ಕೊಳ್ಳೋದು, ಆಫೀಸ್ಗೆ ಹೋಗು, ಅದೇ ಮಾಡು ಅಂತ ಹೇಳಿ. ಸೊ ಕಂಟಿನ್ಯೂ ಮಾಡಲಿಲ್ಲ ನಾನು ಆ್ಯಕ್ಚುಲಿ. ಈ ಪೂಜೆದಷ್ಟೇ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬನ್ನಿಗಿಡದ ಹತ್ರ ಬಂದು ಅಮ್ಮನ ಹತ್ರ ಬಂದು ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ ನಾವು. ಬಟ್ ನೀವು ಪೂಜೆಗೆಲ್ಲ ಹೋಗ್ತಿರಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆಯೂ ರಶ್ ಇದ್ದೇ ಇರುತ್ತೆ. ಎಲ್ಲ ಊರಲ್ಲಿ ಎಲ್ಲ ಕಡೆಯೂ ಬೆಳಗ್ಗೆನೇ ರಶ್ ಇದ್ದೇ ಇರುತ್ತೆ. ಆದರೆ ನೋಡ್ಕೊಂಡು ಪೂಜೆ ಮಾಡಿ, ಯಾಕಂತಂದರೆ ಎಲ್ಲರೂ ದೀಪ ಹಚ್ಕೊಂಡು ಬಂದೇ ಬಂದಿರ್ತಾರೆ, ಖಾಲಿ ತಟ್ಟೆ ಯಾರೂ ತಂದಿರಲ್ಲ. ಆಲ್ಮೋಸ್ಟ್ ಅಲ್ಲಿ ದೀಪ ಹಚ್ಕೊಂಡು ಬಂದಿರ್ತಾರೆ. ಪೂಜೆ ಮಾಡುವಾಗ ನಾವು ಸಾಲಲ್ಲಿ ನಿಂತ್ಕೊಂಡಿರುವಾಗ ಹಿಂದೆ ಮುಂದೆ ಸ್ವಲ್ಪ ನೋಡಿಕೊಂಡೇ ಪೂಜೆಗೆ ಹೋಗಿ ಅಂತ ಹೇಳ್ತೀನಿ. ಯಾಕಂದರೆ ನನಗೆ ಲಾಸ್ಟ್ ಇಯರ್ ನಾನು ಹೋದಾಗ ನಾನು ನೋಡಿಕೊಂಡೇ ಇಲ್ಲ, ಹಿಂದ್ಗಡೆ ನನ್ನ ಹೇರೆಲ್ಲ ಸುಟ್ಟುಬಿಟ್ಟಿದ್ರು. ನನ್ನ ಸ್ಮೆಲ್ ಬರ್ತಾಯಿದೆ, ಆವಾಗ ನೋಡ್ಕೊಳ್ತೀನಿ, ಅಯ್ಯಯ್ಯೋ ಬೆಂಕಿ ಬೆಂಕಿ ಅಂತೇಳಿ ಆರಿಸಿದ್ರು. ಸೊ ಹೀಗಾಗುತ್ತೆ. ಪ್ಲೀಸ್ ಅದು ಆದಷ್ಟು ಅವರು ಇಟ್ಕೊಂಡಿರಲಿ, ಅವ್ರ ಕೇರ್ ಇರಲಿ ಇರದೇ ಇರಲಿ, ನೀವು ಮಾತ್ರ ನಿಮ್ಮನ್ನು ನೀವು ಕೇರ್ ಮಾಡ್ಕೊಳ್ಳೋದು ಒಳ್ಳೇದು ಅನಿಸುತ್ತೆ. ಬಟ್ ಹೇರ್ಸ್ ಏನಿರುತ್ತಲ್ಲ ಎಲ್ಲ ಮುಂದೆ ಬಿಟ್ಕೊಂಡು ಆಗಲ್ಲ, ಮುಂದೆನೂ ದೀಪ ಇರುತ್ತೆ. ಬಟ್ ಆದಷ್ಟು ಹಿಂದೆನೂ ನೀವು ನೋಡ್ಕೊಂಡು ಹೋಗಿ. ಆಲ್ಮೋಸ್ಟ್ ಅಲ್ಲಿ ನೋಡ್ಬೋದು ಎಷ್ಟು ರಶ್ ಇದೆ ಅಲ್ಲಿ ದೇವಸ್ಥಾನದ ಒಳಗಡೆ. ಸಿಕ್ಕಾಪಟ್ಟೆ ರಶ್ ಇತ್ತು. ನಮಗೆ ಪ್ರದಕ್ಷಿಣೆ ಹಾಕೋದಕ್ಕೂ ಆಗೋದಿಲ್ಲ, ನಿಧಾನವಾಗಿ ಹಾಕ್ಕೊಂಡು ಮತ್ತು 5 ಜನ ಮುತ್ತೈದೆಗೆ ಅರಿಶಿನ ಕೊಟ್ಟು ಹೊರಡಬೇಕಾಗತ್ತೆ, ರಶ್ ಇತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನಾವು. ಮನೆಗೆ ಬಂದು ನೋಡ್ಬೋದು, ಹಾಡನ್ನು ಅಂದರೆ ದೇವರ ಸಾಂಗ್ನ ಕೇಳ್ತಾ ಕೇಳ್ತಾ ಟೀ ಮಾಡಿದೆ. ಮನೆಗೆ ಬಂದ ತಕ್ಷಣ ಅಂತಂದರೆ ಟೀ ನನ್ನ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು. ಟೀ ಅಂದರೆ ನಮಗೆ ಹಬ್ಬ ಅಂತಲೇ ಹೇಳ್ಬೋದು. ಇವರೆಲ್ಲ ಟೀ ಕುಡಿಯೋದಕ್ಕೆ ನೋಡಿ ಹೆಂಗೆ ಕುಂತಿದ್ದಾರೆ ಎಲ್ಲರೂ. ದೇವ್ರ ಸಾಂಗ್ ಕೇಳ್ತಾ ಟೀ ಕುಡಿತಾ ಇದ್ವಿ ನಾವು. ನೋಡ್ಬೋದು, ನಾನು ಸಹ ಟೀ ಮತ್ತು ಬಿಸ್ಕೆಟ್ ಬೆಳಗ್ಗೆನೇ ಈ ಕೆಲಸ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.